ಅತ್ಯಂತ ಕ್ರೂರ ಪೊಲೀಸ್ ಅಧಿಕಾರಿ ಜನರಲ್ ಡಯರ್ನನ್ನು ನೆನಪಿಗೆ ತರುವಂಥ ಒಂದು ನಡವಳಿಕೆ ಈ ಅಗರ್ವಾಲ್ ಅವರು. ಬಾಂಗ್ಲಾದೇಶದ ವಿಚಾರಕ್ಕೆ ಸಂಘ ಪರಿವಾರ ಪ್ರತಿಭಟನೆ ಮಾಡಿದಾಗ ಇವರು ಅನುಮತಿ ಕೊಟ್ಟಿದ್ರು. ಪ್ಯಾಲೆಸ್ತೀನ್ನ ವಿಚಾರದಲ್ಲಿ ಪ್ರತಿಭಟನೆ ಮಾಡುವಾಗ ಅನುಮತಿಗೆ ಪತ್ರ ಕೊಟ್ಟರು ಕೂಡ ಅದನ್ನು ರಿಜೆಕ್ಟ್ ಮಾಡಿದರು. ಯು ಟಿ ಖಾದರ್ ಏನಿದ್ದಾರೆ, ಸ್ಪೀಕರ್ ಯು ಟಿ ಖಾದರ್ ಅವರು, ಅವರು ಒಬ್ಬ ಸಭಾಪತಿಯಾಗಿ, ಒಬ್ಬ ಸ್ಪೀಕರ್ ಆಗಿ ಆ ಘನತೆಗೆ ತಕ್ಕದಾಗಿ ನಡೆದುಕೊಳ್ಬೇಕು ಅನ್ನುವಂಥದ್ದು ನಮ್ಮ ನಮ್ಮ ವಿನಂತಿ. ಸಂಘ ಪರಿವಾರದ ಬಗ್ಗೆ ಮಾತ್ರ ಖಾದರ್ ಅವರಿಗೆ ಬಹಳಷ್ಟು ಒಲವಿದೆ. ಆದರೆ ಪ್ರತಿಭಟನೆಯ ಅನುಮತಿ ಯಾರಿಗೆ ಕೊಡಬಾರ್ದು, ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಲಿಕ್ಕೆ ಕಮಿಷನರ್ ಯಾರು? ಯಾರೇ ಬಂದರೂ ಕೂಡ ಅವರ ಹತ್ರ ಒಂದು ಬೇಡಿಕೆ ಇದ್ರೆ ಅವರು ಪ್ರತಿಭಟನೆ ಮಾಡುವಂಥ ಅವಕಾಶವನ್ನು ಕೊಡಬೇಕು ಅಂತ ಸಂವಿಧಾನ ಹೇಳುತ್ತೆ.
ಮುನೀರ್ ವಿರುದ್ಧ ಹಾಕಿದಂಥ ಏನು ಕೇಸಿದೆ ಅದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ.
ಈ ಮನುಷ್ಯ ಈ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಾಳು ಮಾಡಲಿಕ್ಕೆ ಬರೋದು ಬೇಡ. ಇವರು ಹೋಗುದಿದ್ರೆ ಬೇರೆ ಕಡೆ ಹೋಗಲಿ ಈಗಲೇ.
ಏನು ಮಾಡ್ತಾ ಇದ್ರಿ? ನಿಮ್ಮನ್ನು ನಾವು ನೇಮಕ ಮಾಡಿದ್ದು ಯಾಕೆ? ಬಡವರ ಮೇಲೆ ದಾಳಿ ಮಾಡಲಿಕ್ಕಾ?
ಅದನ್ನು ಅರಿತುಕೊಳ್ಳುವಂಥ ಶಕ್ತಿ ಅವರಿಗಿಲ್ಲದ್ರೆ ಅಂಥ ಇದು ಕಮಿಷನರ್ ನಮಗೆ ಅಗತ್ಯ ಇಲ್ಲ ಅಂತ ಹೇಳಿ.
ಪೊಲೀಸ್ ಕಮಿಷನರ್ ಅಗರ್ವಾಲ್, ಅನುಪಮ್ ಅಗರ್ವಾಲ್ ಅವರು ಪ್ರತಿಭಟನೆ ಧರಣಿಗಳ ಮೇಲೆ ಹಾಕಿರುವಂಥ ಈ ನಿರ್ಬಂಧ ಏನಿದೆ, ಈ ನಿರ್ಬಂಧಗಳ ವಿರುದ್ಧ ನಾವು ಕಳೆದ ಎರಡು ವಾರಗಳಿಂದ ಹೋರಾಟ ಪ್ರತಿಭಟನೆಗಳನ್ನು ಮಾಡ್ತಾ ಬಂದಿದ್ದೀವಿ. ಬಹಳ ಪ್ರಧಾನವಾಗಿ ಜನಪರ ಚಳುವಳಿಗಳಿಗೆ Mangaluru ನಗರದಲ್ಲಿ ಪ್ರತಿಭಟನೆಯ ಅವಕಾಶಗಳನ್ನೇ ನಿರ್ಬಂಧಿಸುವುದು, ಧರಣಿ ಕೂರ್ಲಿಕ್ಕೂ ಅವಕಾಶ ಕೊಡದೇ ಇರುವಂಥದ್ದು, ಕೊನೆ ಕ್ಷಣದಲ್ಲಿ ಅವರು ಕೊಟ್ಟ ಅನುಮತಿಯ ಅರ್ಜಿಗಳನ್ನು ತಿರಸ್ಕರಿಸಿ ನೋಟಿಸ್ ಜಾರಿ ಮಾಡೋದು, ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನಮಗೆ ಬ್ರಿಟಿಷ್ ವಸಾಹತು ಕಾಲದ ಆಡಳಿತವನ್ನು ಅಲ್ಲಿಯ ಆಗಿನ ಅತ್ಯಂತ ಕ್ರೂರ ಪೊಲೀಸ್ ಅಧಿಕಾರಿ ಜನರಲ್ ಡಯರ್ನನ್ನು ನೆನಪಿಗೆ ತರುವಂಥ ಒಂದು ನಡವಳಿಕೆ ಈ ಅಗರ್ವಾಲ್ ಅವರದ್ದು. ಅದರಿಂದಾಗಿ ನಾವಿಲ್ಲ Mangaluru ಅನ್ನುವಂಥದ್ದು ಆ ರೀತಿ ಆಗಬಾರ್ದು. ಮಂಗಳೂರಿನಲ್ಲಿ ಪ್ರತಿಭಟನೆ ಧರಣಿಗಳಿಗೆ ನಾಗರಿಕರಿಗೆ ಆ ಹಕ್ಕುಗಳು ಇರಬೇಕು. ಅದು ಪ್ರಜಾಪ್ರಭುತ್ವದ ಸೌಂದರ್ಯ ಮಾತ್ರ ಅಲ್ಲ, ಜನರ ನೋವು ನಲಿವುಗಳಿಗೆ ಅದನ್ನು ಪ್ರಕಟಿಸಲಿಕ್ಕೆ, ಅವರ ಸಮಸ್ಯೆಗಳನ್ನು ಆದಾಗ ಅದನ್ನು ಸರ್ಕಾರದ ಗಮನ ತರಲಿಕ್ಕೆ ಪ್ರತಿಭಟನೆಗಳು ಅನಿವಾರ್ಯ ಅನ್ನುವಂಥ ಕಾರಣಕ್ಕಾಗಿ ನಾವು ಆ ಹಕ್ಕುಗಳಿಗಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಅವಧಿಯಲ್ಲಿ ನಮ್ಮ ಮೇಲೆ ಹಲವಾರು ಎಫ್ I ಆರ್ಗಳನ್ನು ಹಾಕಿದ್ದಾರೆ. ಅದೇ ಸಂಘ ಪರಿವಾರಕ್ಕಾದರೆ ಇವರು ಎಲ್ಲ ರೀತಿಯಲ್ಲಿಯೂ ಕೂಡ ವಿನಾಯಿತಿಗಳನ್ನು ಕೊಡ್ತಾರೆ. ಮೊನ್ನೆ ಬಾಂಗ್ಲಾದೇಶದ ವಿಚಾರಕ್ಕೆ ಸಂಘ ಪರಿವಾರ ಪ್ರತಿಭಟನೆ ಮಾಡಿದಾಗ ಇವರು ಅನುಮತಿ ಕೊಟ್ಟಿದ್ದರು. ಪ್ಯಾಲೆಸ್ತೀನ್ನ ವಿಚಾರದಲ್ಲಿ ಪ್ರತಿಭಟನೆ ಮಾಡುವಾಗ ಅನುಮತಿಗೆ ಪತ್ರ ಕೊಟ್ಟರು ಕೂಡ ಅದನ್ನು ರಿಜೆಕ್ಟ್ ಮಾಡಿದರು. ಇಲ್ಲಿ ಅವರು ಇಡೀ ಪೂರ್ತಿ ರಸ್ತೆ ತಡೆ ಮಾಡಿ ರೋಡ್ ಬಂದ್ ಮಾಡಿ ಆಂಬುಲೆನ್ಸ್ ಹೋಗ್ಲಿಕ್ಕೂ ಅವಕಾಶ ಕೊಡದಂಥ ಸಂದರ್ಭದಲ್ಲಿ ನಾಗರಿಕ ಸಮಾಜ ದೊಡ್ಡ ರೀತಿಯಲ್ಲಿ ಅದಕ್ಕೆ ಖಂಡನೆ ಮಾಡಿದ ಮೇಲೆ ಇವರು ಯಾರ ಹೆಸರುಗಳನ್ನು ಉಲ್ಲೇಖ ಮಾಡಿದ ಅವರ ಮೇಲೆ ಒಂದು ಕಾಟಾಚಾರದ ಎಫ್ I R ಹಾಕ್ತಾರೆ, ಅನುಮತಿಯನ್ನು ಉಲ್ಲಂಘಿಸಿದ್ದಾರೆ ಅಂತ. ಆದರೆ ನಮಗೆ ಅನುಮತಿಯೇ ಕೊಡೋದಿಲ್ಲ ಅನ್ನುವಂಥದ್ದು ಇದೆಯಲ್ಲ, ಅದು ಜನಪರ ಸಂಘಟನೆಗಳ ಬಗ್ಗೆ, ಜನಚಳುವಳಿಗಳ ಬಗ್ಗೆ, ಬಡವರ ಹಕ್ಕುಗಳ ಪ್ರಶ್ನೆಗಳು, ದುಡಿಯುವ ಜನರ ಹಕ್ಕುಗಳ ಪ್ರಶ್ನೆಗಳ ಬಗ್ಗೆ ಪೊಲೀಸ್ ಕಮಿಷನರ್ ಮತ್ತು ಅವರ ಹಿಂದಿರುವಂಥ ಶಕ್ತಿಗಳಿರುವಂಥ ಒಂದು ಅಸಹನೆಯನ್ನು ಅದು ತೋರಿಸ್ತದೆ. ಈಗ ಸರ್ಕಾರಕ್ಕೆ, ಗೃಹ ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ, ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಎಲ್ಲರಿಗೂ ವಿಚಾರಗಳನ್ನ ಹೇಳಿದ್ದೀವಿ. ಆದರೂ ಕೂಡ ಈ ಕಮಿಷನರನ್ನು ವರ್ಗಾವಣೆ ಮಾಡಲಿಕ್ಕೆ, ಅಮಾನತು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇಲ್ಲ. ಅಷ್ಟು ಮಾತ್ರ ಅಲ್ಲ, Mangaluru ನಗರದಲ್ಲಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಧರಣಿಗೆ ಪ್ರತಿಭಟನೆಗಳಿಗೆ ಅವಕಾಶ ಉಂಟಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟಪಡಿಸುವಂಥ ಒಂದು ಕೆಲಸವನ್ನು ಜಿಲ್ಲಾಡಳಿತ, ಇಲ್ಲಿಯ ಸರ್ಕಾರ ಮಾಡ್ತಾ ಇಲ್ಲ. ಅದರಿಂದಾಗಿ ನಾವು ಇವತ್ತು ಹೋರಾಟವನ್ನು ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತೀವಿ, ಅದಕ್ಕಾಗಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ನಾವು ನಮ್ಮ ಮಂಗಳೂರಿನ ಜಿಲ್ಲೆಯ ಜನಪರ ಸಂಘಟನೆಗಳ ಒಂದು ಸಭೆಯನ್ನು ಕರೆದಿದ್ವಿ. ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಸಂಘಟನೆಗಳು ಭಾಗವಹಿಸಿದ್ವು. ಬಹಳ ಪ್ರಧಾನವಾಗಿ ರೈತ ಸಂಘದ ಮೂರ್ನಾಲ್ಕು ಬಣಗಳು ಭಾಗವಹಿಸಿದ್ದು, ದಲಿತ ಸಂಘಟನೆಗಳೊಂದು ಎರಡು ಮೂರು ಬಣಗಳು ಭಾಗವಹಿಸಿದ್ವು, ಕಾರ್ಮಿಕ ಸಂಘಟನೆಗಳು ಮಂಗಳೂರಿನಲ್ಲಿರುವಂಥ ಹಲವಾರು ಕಾರ್ಮಿಕ ಸಂಘಟನೆಗಳು ಭಾಗವಹಿಸಿದ್ವು, ಹಾಗೆ ವಿದ್ಯಾರ್ಥಿ ಯುವಜನ ಸಂಘಟನೆಗಳು, ವಕೀಲರ ಸಂಘ, ಆದಿವಾಸಿಗಳ ಸಂಘ, ಇದರೆಲ್ಲರ ಪ್ರತಿನಿಧಿಗಳು ಬಂದು ಇವತ್ತು ನಾವೊಂದು ಮೀಟಿಂಗನ್ನು ಮಾಡಿದ್ದೀವಿ, ಸಮಾಲೋಚನೆ ಸಭೆ ಮಾಡಿದ್ದೀವಿ. ಅದರಲ್ಲಿ ಕೆಲವು ತೀರ್ಮಾನವನ್ನು ತಗೊಂಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೋರಾಟವನ್ನು ತೀವ್ರಗೊಳಿಸುವ ಒಂದು ತೀರ್ಮಾನಕ್ಕೂ ಕೂಡ ಬಂದಿದ್ದೀವಿ. ಅದರ ಭಾಗವಾಗಿ ಉಸ್ತುವಾರಿ ಸಚಿವರನ್ನು ನಾವು ಒಂದು ದೊಡ್ಡ ನಿಯೋಗ ಭೇಟಿ ಆಗ್ತೀವಿ ಮತ್ತು ಎಲ್ಲ ಸಂಘಟನೆಗಳು ಕೂಡ ಪ್ರತ್ಯೇಕ ಪ್ರತ್ಯೇಕ ಪ್ರತಿಭಟನೆಗಳನ್ನು ಮಾಡ್ತದೆ, ಖಂಡನ ಹೇಳಿಕೆಯನ್ನು ಬಿಡುಗಡೆ ಮಾಡ್ತದೆ. ಇದೆಲ್ಲವೂ ಆಗಿ ನಾವು ಇಪ್ಪತ್ತ್ಮೂರನೇ ತಾರೀಕು, ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬಾರಿ ದೊಡ್ಡ ರೀತಿಯಲ್ಲಿ ಒಂದು ಸಾಮೂಹಿಕವಾದ ಧರಣಿಯನ್ನು Mangaluru ನಗರದಲ್ಲಿ ಏರ್ಪಡಿಸ್ತೀವಿ. ಅವ ಆ ಸಂದರ್ಭದಲ್ಲಿಯೂ ಕೂಡ ಪ್ರತಿಭಟನೆಯ ಹಕ್ಕು, ಧರಣಿ ಹಕ್ಕನ್ನು ಮರ ಮರಳಿಸುವುದು ಮತ್ತು ಈ ಪೊಲೀಸ್ ಕಮಿಷನರನ್ನು ಅಮಾನತುಗೊಳಿಸುವಂತಹ ನಮ್ಮ ಬೇಡಿಕೆ ಏನಿದೆ ಅದು ಆ ಸಂದರ್ಭದಲ್ಲಿ ಈಡೇರಲಿಲ್ಲ ಅಂದರೆ ಆ ನಂತರ ನಾವು ಪೊಲೀಸ್ ಕಮಿಷನರೇಟ್ ಕಚೇರಿ ಚಲೋ ಅನ್ನುವಂಥದ್ದು ಸಾವಿರಾರು ಜನರ ಒಂದು ಬೃಹತ್ ಪಾದಯಾತ್ರೆ ಮೆರವಣಿಗೆಯನ್ನು ಪೊಲೀಸ್ ಕಮಿಷನರ್ ಕಚೇರಿಗೂ ಕೂಡ ನಡೆಸಬೇಕು ಅನ್ನುವಂಥ ತೀರ್ಮಾನಕ್ಕೆ ಇವತ್ತಿನ ಈ ಸಮಾಲೋಚನಾ ಸಭೆಯಲ್ಲಿ ಬಂದಿದ್ದೀವಿ. ಯು ಟಿ ಖಾದರ್ ಏನಿದ್ದಾರೆ, ಸ್ಪೀಕರ್ ಯು ಟಿ ಖಾದರ್ ಅವರು, ಅವರು ಒಬ್ಬ ಸಭಾಪತಿಯಾಗಿ, ಒಬ್ಬ ಸ್ಪೀಕರ್ ಆಗಿ ಆ ಘನತೆಗೆ ತಕ್ಕದಾಗಿ ನಡೆದುಕೊಳ್ಬೇಕು ಅನ್ನುವಂಥದ್ದು ನಮ್ಮ ನಮ್ಮ ವಿನಂತಿ. ಯಾಕಂದ್ರೆ ಆ ಸ್ಥಾನಕ್ಕೆ ಅದರದ್ದೇ ಆದಂಥ ಗೌರವ ಇದೆ, ಅದಕ್ಕೆ ಕುತ್ತು ಕುತ್ತಾಗಬಾರ್ದು. ಅವರಿಗೆ ಸಂಬಂಧಪಟ್ಟ ವಿಚಾರ ಆಗಿರಲಿಲ್ಲ ಅದು. ಮಾತಾಡೋದಿದ್ರು ಕೂಡ ಅವರು ಜನರ ಪರವಾಗಿ ಮಾತಾಡಬೇಕಿತ್ತು. ಒಬ್ಬ ಸ್ಪೀಕರ್ ಆಗಿ ನಿಷ್ಪಕ್ಷಪಾತವಾದಂಥ ಸ್ಥಾನದಲ್ಲಿ ಇದ್ಕೊಂಡು ಅವರು ಜನರ ಪರವಾಗಿ ಧ್ವನಿ ಎತ್ತಬೇಕಿತ್ತು. ಆದರೆ ಅವರು ಅದನ್ನು ಮಾಡಲಿಲ್ಲ. ಅದರ ಬದಲಿಗೆ ಕಮಿಷನರ್ ಅವರ ನಡೆಯನ್ನು ಸಮರ್ಥಿಸಿದರು. ಪ್ರತಿಭಟನಾಕಾರರು ನಾವು ಹೆದ್ದಾರಿ ಗುಂಡಿ ಮುಚ್ಚಿ ಅನ್ನುವಂಥ ಧರಣಿ ಅದೇನೋ ಕಾನೂನು ಸುವ್ಯವಸ್ಥೆ ಭಂಗ ತರುವಂತಹ ಮತ್ತು ಜನರ ಆಸ್ತಿಗಳಿಗೆ, ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ನಷ್ಟ ಉಂಟು ಮಾಡುವಂತಹ ಒಂದು ವಿಚಿತ್ರಕಾರಿ ಚಟುವಟಿಕೆ ಅನ್ನೋ ಮಟ್ಟಕ್ಕೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟರು. ಯಾವ ರೀತಿ, ಯಾವ ಕಾರಣಕ್ಕಾಗಿ ಆ ರೀತಿ ನಡ್ಕೊಂಡ್ರು ಅಂತ ಗೊತ್ತಿಲ್ಲ. ಸಂಘ ಪರಿವಾರದ ಬಗ್ಗೆ ಮಾತ್ರ ಖಾದರ್ ಅವರಿಗೆ ಬಹಳಷ್ಟು ಒಲವಿದೆ. ಈಗ ಮೊನ್ನೆ ನಮಗೆ ಆದರೆ ಹೇಳಿದ್ರು, ಎಲ್ರಿಗೂ ಆ ರೀತಿ ಅನುಮತಿ ಕೊಟ್ಟರೆ ಎಲ್ಲರೂ ಪ್ರತಿಭಟನೆ ಮಾಡಿದರೆ ಏನು ಮಾಡಬೇಕು ಅಂತ. ಪ್ರತಿಭಟನೆ ಮಾಡಬೇಕು ಎಲ್ಲರೂ, ಸುಮ್ಮ ಸುಮ್ಮನೆ ಯಾರು ಪ್ರತಿಭಟನೆ ಮಾಡೋಲ್ಲಲ್ಲ. ಪ್ರತಿಭಟನೆ ದಿನ ಮಾಡಲಿಕ್ಕೆ ಏನು ಕೆಲಸ ಇಲ್ವಾ ಜನರಿಗೆ? ಅಗತ್ಯ ಇದ್ದಾಗ ಮಾತಾಡ್ತಾರೆ. ಹೆದ್ದಾರಿ ಗುಂಡಿ ಮುಚ್ಚಬೇಕು ಅಂತ ಪ್ರತಿಭಟನೆ ಮಾಡಬಾರ್ದಾ? ಪಡಿತರ ಚೀಟಿ ರದ್ದಾದರೆ ಪ್ರತಿಭಟನೆ ಮಾಡಬಾರ್ದಾ? ಕುಡಿಯುವ ನೀರು ಬರಲಿಲ್ಲ ಅಂದರೆ ಪ್ರತಿಭಟನೆ ಮಾಡಬಾರ್ದಾ? ನಗರ ಪಾಲಿಕೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರೆ ನಾವು ಪ್ರತಿಭಟನೆ ಮಾಡಬಾರ್ದಾ? ಬೆಲೆ ಏರಿಕೆ ಆದರೆ ನಾವು ಪ್ರತಿಭಟನೆ ಮಾಡಬಾರ್ದಾ? ಪೆಟ್ರೋಲ್ ದರವನ್ನು ವಿಪರೀತ ಏರಿಕೆ ಮಾಡಿದ್ರೆ ನಾವು ಪ್ರತಿಭಟನೆ ಮಾಡಬಾರ್ದಾ? ಖಾದರ್ ಅವರು ಹಿಂದೆ ಮಾಡಿಲ್ವಾ? ಅದರಿಂದಾಗಿ ಇದು ಪ್ರಶ್ನೆ ಅಲ್ಲ, ಆ ರೀತಿ ಹೇಳೋದೇ ತಪ್ಪು. ಯಾರೇ ಪ್ರತಿಭಟನೆಗೆ ಅವಕಾಶ ಕೋರಿದ್ರು ಕೂಡ ಅವರಿಗೆ ಪ್ರತಿಭಟನೆಯ ಅನುಮತಿ ಕೊಡಬೇಕು. ಅನುಮತಿಯ ಷರತ್ತುಗಳನ್ನ ಉಲ್ಲಂಘಿಸಿದ್ರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದು ಒಂದು ಕ್ರಮ. ಅದರಿಂದಾಗಿ ಖಾದರ್ ಅವರ ಆ ಮಾತುಗಳನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಮತ್ತವರು ಏನು ಹೇಳಿದ್ದು, ಅವರು ಅನುಮತಿ ಕೊಟ್ಟರೆ ಮಾತ್ರ ಮಾಡಲಿ, ಅನುಮತಿ ಕಮಿಷನರ್ ಅನುಮತಿ ಕೊಡಲಿಲ್ಲಲ್ಲ, ಪ್ರತಿಭಟನೆ ಮಾಡಬಾರ್ದು. ಅಂದರೆ ಪ್ರತಿಭಟನೆಯ ಅನುಮತಿ ಯಾರಿಗೆ ಕೊಡಬಾರ್ದು, ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಲಿಕ್ಕೆ ಕಮಿಷನರ್ ಯಾರು? ಯಾರೇ ಬಂದರೂ ಕೂಡ ಅವರ ಹತ್ರ ಒಂದು ಬೇಡಿಕೆ ಇದ್ದರೆ ಅವರು ಪ್ರತಿಭಟನೆ ಮಾಡುವಂಥ ಅವಕಾಶವನ್ನು ಕೊಡಬೇಕು ಅಂತ ಸಂವಿಧಾನ ಹೇಳುತ್ತೆ. ಇವರ ಷರತ್ತುಗಳೇನಿದೆ ಅದನ್ನು ಹಾಕಿ ಅನುಮತಿ ಕೊಡಬೇಕು. ಉಲ್ಲಂಘನೆ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಷ್ಟು ಖಾದರ್ಗೆ ಯಾಕೆ ಗೊತ್ತಾಗಲ್ಲ? ಈಗ ಸಂಘ ಪರಿವಾರಕ್ಕೆ ಹೇಗೆ ಕೊಟ್ಟರು? ಬಾಂಗ್ಲಾ ಪ್ಯಾಲೆಸ್ತೀನ್ನ ಪ್ರಶ್ನೆಯಲ್ಲಿ ಧರಣಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂದಮೇಲೆ ಬಾಂಗ್ಲಾದೇಶದ ಮೇಲೆ ಇಡೀ ರಸ್ತೆಯನ್ನು ಅಡ್ಡಾದಿಡ್ಡಿ ಬಂದ್ ಮಾಡಿ ಮೆರವಣಿಗೆ ಮಾಡಲಿಕ್ಕೆ ಹೇಗೆ ಅವಕಾಶ ಕೊಟ್ಟರು?
ಅದನ್ನು ಯಾಕೆ ಖಾದರ್ ಅವರು ಪ್ರಶ್ನಿಸೋದಿಲ್ಲ ಅನ್ನುವಂಥದ್ದೇ ನಮ್ಮ ಪ್ರಶ್ನೆ. ಮತ್ತೆ ಈಗ ಆ ರೀತಿ ಹೇಳೋದಾದರೆ ಪೊಲೀಸರು ಅನುಮತಿ ಕೊಡಲಿಲ್ಲ ಅಂದರೆ ಪೊಲೀಸರೇ ನಮ್ಮನ್ನು ಕಾಯೋದು, ರಾತ್ರಿ ನಾವು ತೊಂಬತ್ತೈದು ಪರ್ಸೆಂಟ್ ಜನ ಲೈಟ್ ಆಫ್ ಮಾಡಿ ಮಲಗೋದಂಥದ್ದು ಪೊಲೀಸರ ಧೈರ್ಯದಲ್ಲಿ ಅನ್ನೋ ರೀತಿಯಲ್ಲಿ ಹೇಳಿ ಕಮಿಷನರ್ ಅವರನ್ನು ಸಮರ್ಥನೆ ಮಾಡಿದ್ರು ಯು ಟಿ ಖಾದರ್ ಅವರು. ಈಗ ಮೊನ್ನೆ ರಾಹುಲ್ ಗಾಂಧಿ ಅವರು ಸಂಬಲ್ಗೆ ಹೋದರು, ಐದು ಜನ ಅಲ್ಪಸಂಖ್ಯಾತ ಸಮುದಾಯದವರನ್ನಲ್ಲಿ ಪೊಲೀಸರು ಗುಂಡಿಟ್ಟು ಕೊಂದಿದ್ದಾರೆ. ಅಲ್ಲಿಗೆ ನಾನು ಭೇಟಿ ಆಗ್ತೀನಿ, ವಿರೋಧ ಪಕ್ಷದ ನಾಯಕನಾಗಿ ನನ್ನ ಅದು ಕರ್ತವ್ಯ ಅಂತ ಹೇಳಿ ಅವರು ಅಲ್ಲಿಗೆ ಹೋಗುವಾಗ ಉತ್ತರ ಪ್ರದೇಶದ ಗಡಿಯಲ್ಲೇ ಅವರನ್ನು ತಡೆ ನಿಲ್ಲಿಸಿದ್ರಲ್ಲ ಪೊಲೀಸರು. ಕಾಂಗ್ರೆಸ್ ಪಕ್ಷ ಇಡೀ ಬೊಬ್ಬೆ ಆಗ್ತಲ್ಲ. ರಾಹುಲ್ ಗಾಂಧಿ ಅವರು ಬಹಳ ದೊಡ್ಡ ರೀತಿಯಲ್ಲಿ ಖಂಡನೆ ಮಾಡಿದ್ರಲ್ಲ, ನನಗೆ ಅಲ್ಲಿ ಹೋಗಬೇಕು, ನನ್ನ ಹಕ್ಕು, ನಾನು ನಮ್ಮ ಜನರನ್ನು ನೋಡಬೇಕು ಅಂತ. ಆದರೆ ಆದರೆ ಈ ಖಾದರ್ ಅವರು ಹೇಳಬೇಕಲ್ಲ, ಪೊಲೀಸರು ಅನುಮತಿ ಕೊಡಲಿಲ್ಲ, ಸರ್ಕಾರ ಅನುಮತಿ ಕೊಡಲಿಲ್ಲ, ನೀವು ಹೋಗಬಾರ್ದು ರಾಹುಲ್ ಗಾಂಧಿ ಅವರು ಅಂತ ಹೇಳ್ತಾರೆ ಅವರು, ಇಲ್ವಲ್ಲ? ಅದೇ ರೀತಿ ಮಂಗಳೂರಿನಲ್ಲಿ ಕಮಿಷನರ್ ಅವರ ಅನುಮತಿ ವಿನಾಕಾರಣ ಅನುಮತಿ ನಿರಾಕರಿಸಿದ್ರೆ ನಾವು ಶಾಂತಿಯುತವಾಗಿ ನಮ್ಮ ಪ್ರತಿಭಟನೆ ಹಕ್ಕನ್ನು ನಾವು ಚಲಾಯಿಸ್ತೀವಿ. ಖಾದರ್ ನಮ್ಮ ಪ್ರತಿಭಟನೆ ಹಕ್ಕನ್ನು ಚಲಾಯಿಸಬೇಕು, ಚಲಾಯಿಸುವಾಗ ಅದರ ಪರವಾಗಿ ನಿಲ್ಲಬೇಕು. ರಾಹುಲ್ ಗಾಂಧಿಗೆ ಒಂದು ಆದಾಗ, ಕಾಂಗ್ರೆಸ್ ಪಕ್ಷಕ್ಕೆ ಒಂದಾಗದಾಗ ಒಂದು ನಿಲುವು. ಯು ಟಿ ಖಾದರ್ ಅವರೇ ಹಿಂದೆ ಅಸೆಂಬ್ಲಿಯಲ್ಲಿ ಅವರು ಪ್ರಥಮ ಬಾರಿಗೋ ದ್ವಿತೀಯ ಬಾರಿಗೋ ಶಾಸಕರಾಗಿದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಹಗಲು ರಾತ್ರಿ ಧರಣಿ ಮಾಡಿದ್ರು. ಬಹಳ ದೊಡ್ಡ ಕೋಲಾಹಲ. ಯು ಟಿ ಖಾದರ್ ಅವಾಗ ಯುವ ಶಾಸಕರು ಬಹಳಷ್ಟು ಗದ್ದಲ ಮಾಡಿದ್ರು. ಶಂಕರ ಬಿದ್ರಿ ಪೊಲೀಸ್ ಮಹಾನಿರ್ದೇಶಕರು ವಿಧಾನಸಭೆಯ ಕಲಾಪ ನಡೆಯುವಾಗ ಅದರ ಒಳಗಡೆ ಬಂದರು, ಲಾ ಅಂಡ್ ಆರ್ಡರ್ ಮೈಂಟೈನ್ ಮಾಡ್ತೀನಿ ಅಂತ. ಅದರ ವಿರುದ್ಧ ಬಹಳ ದೊಡ್ಡ ಆಕ್ರೋಶ ಮಾಡಿ ಹಗಲು ರಾತ್ರಿ ಧರಣಿ ಮಾಡಿದ್ರು ಅವರು. ಯಾಕೆ ಮಾಡಬೇಕಿತ್ತು? ಪೊಲೀಸ್ ಹೇಳಿದ ಮಾತನ್ನು ಅವಾಗ ಶಾಸಕರಾಗಿದ್ದಂಥ, ವಿರೋಧ ಪಕ್ಷದ ಶಾಸಕರಾಗಿದ್ದಂಥ ಯು ಟಿ ಖಾದರ್ ಪಾಲಿಸಬೇಕಿತ್ತಲ್ಲ. ಶಂಕರ ಬಿದ್ರಿಯವರ ಮೇಲೆ ಯಾಕೆ ಅಷ್ಟೊಂದು ಆರೋಪ ಮಾಡಬೇಕಿತ್ತು? ಯಾಕೆ ಹಗಲು ರಾತ್ರಿ ಅಲ್ಲೇ ಮಲಗಬೇಕಿತ್ತು ವಿಧಾನಸಭೆಯ ಒಳಗಡೆ? ಅನುಮತಿ ನಿರಾಕರಣೆ ಮಾಡಿದ್ರೆ ಇವರು ಬಾಯಿ ಮುಚ್ಕೊಂಡು ಹೊರಗಡೆ ಬರಬೇಕಿತ್ತಲ್ಲ, ಮಾಡಲಿಲ್ಲಲ್ಲ. ಈಗ ಪಾರ್ಲಿಮೆಂಟ್ ಒಳಗಡೆ ಅನುಮತಿ ಕೊಡಲ್ಲ ಕೆಲವು ವಿಚಾರ ಎತ್ಕೊಳ್ಳಿಕ್ಕೆ. ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಅಲ್ಲಿ ಅನುಮತಿ ಕೊಡಲಿಲ್ಲ ಅಂದ್ರೂ ಕೂಡ ಬಾವಿಗಿಳಿದು ಪ್ರತಿಭಟನೆ ಮಾಡಲ್ವಾ, ಧರಣಿ ಮಾಡೋದಿಲ್ವಾ? ಧರಣಿ ಪ್ರತಿಭಟನೆ ಪ್ರಜಾಪ್ರಭುತ್ವದ ಸೌಂದರ್ಯ, ಪ್ರಜಾಪ್ರಭುತ್ವದಲ್ಲಿ ಹಕ್ಕು. ಆ ಹಕ್ಕನ್ನು ನಿರಾಕರಿಸುವ ಪರವಾಗಿ ಒಬ್ಬ ಸ್ಪೀಕರ್ ಆಗಿ ಯು ಟಿ ಖಾದರ್ ನಿಂತ ನಿಂತಿರುವಂತ ನಮಗೆ ಬಹಳಷ್ಟು ಖೇದ ತಂದಿದೆ. ಸಂಘ ಪರಿವಾರದ ಕಾರ್ಯಕ್ರಮಗಳನ್ನು ಈ ರೀತಿ ಅವರು ವಿರೋಧಿಸುವಂಥ ಧೈರ್ಯ ತೋರೋದಿಲ್ಲ. ಆದರೆ ಜಾತ್ಯತೀತ ಪಕ್ಷಗಳು, ಜನಪರ ಸಂಘಟನೆಗಳು ಅಂದರೆ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ರೀತಿಯಲ್ಲಿ ಖಾದರ್ ಅವರು ನಡೆಸ್ಕೊಂಡ್ರೆ ನಾವು ಅದನ್ನು ಒಪ್ಪುವಂಥ ಪ್ರಶ್ನೆ ಇಲ್ಲ. ನಮ್ಮ ಹೋರಾಟ ಮುಂದುವರಿಸ್ತೀವಿ. ಇಲ್ಲಿಂದ ಈ ನಮ್ಮ ಜನರಲ್ ಡಯರ್ ಅನ್ನುವಂಥ ಕುಖ್ಯಾತಿಯನ್ನು ಪಡೆದಿರುವಂತಹ, ಇಲ್ಲಿ ಎಲ್ಲ ರೀತಿಯ ದಂಧೆಗಳಿಗೆ ಪೋಷಣೆಯನ್ನು ಕೊಡ್ತಾ ಇರುವಂತಹ ಅನುಪಮ್ ಅಗರ್ವಾಲ್ ಅವರು ಮಂಗಳೂರಿನಿಂದ ವರ್ಗಾವಣೆ ಆಗಬೇಕು, ಅವರ ಅಮಾನತಾಗಬೇಕು ಅನ್ನೋಂಥ ಬೇಡಿಕೆ ಮೇಲೆ ನಮ್ಮ ಹೋರಾಟವನ್ನು ನಾವೀಗ ಒಂದು ಮೂವತ್ತು ನಲವತ್ತು ಸಂಘಟನೆಗಳು ಸೇರಿದ್ದೀವಿ. ನಮ್ಮ ಎಲ್ಲರೂ ಜಂಟಿಯಾಗಿ ಈ ಹೋರಾಟವನ್ನು ಅಲ್ಲಿಯವರೆಗೂ ಕೂಡ ಮುಂದುವರಿಸ್ತೀವಿ.
ಕಳೆದ ನವೆಂಬರ್ ಇಪ್ಪತ್ತಾರರಂದು ರಾಷ್ಟ್ರೀಯ ಹೆದ್ದಾರಿಯ ಒಂದು ದೂರ ದೂ ಏನು ರಿಪೇ ಹೆದ್ದಾರಿಯ ಅವ್ಯವಸ್ಥೆಯನ್ನು ಏನಿದೆ ಅದನ್ನು ಸರಿಪಡಿಸಿಕೊಳ್ಬೇಕಂತ ಒಂದು ಬೇಡಿಕೆಯನ್ನು ಮುಂದೆ ಕೊಟ್ಟು ಮುನೀರ್ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಆಯೋಜಿಸಿದೆ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರು, ಸ್ಥಳೀಯ ಪೊಲೀಸರು ಪ್ರತಿಭಟನೆಗೆ ಒಂದು ಅನುಮತಿ ಕೊಡದೇ ಇರುವಂಥದ್ದು. ಎರಡನೇದಾಗಿ ಅಲ್ಲಿ ಶಾಂತಿಯುತವಾಗಿ ನಡೆದಂಥ ಒಂದು ಪ್ರತಿಭಟನೆ ವಿಚಾರವಾಗಿ ಮುನೀರ್ ಮೇಲೆ ಒಂದು ಪ್ರ ಎಫ್ ಐ ಆರನ್ನು ದಾಖಲಿಸ್ತಾರೆ. ಇಲ್ಲಿ ಮುಖ್ಯವಾಗಿರುವುದೇನೆಂದರೆ, ಅದೇ ಒಂದು ಒಂದು ವಾರದ ನಂತರ ನಮ್ಮ ಸ್ಥಳೀಯ ಬೇರೆ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾರೆ. ಆ ಸಂಘಟನೆಗಳಿಗೆ ರೋಡ್ ಬ್ಲಾಕ್ ಮಾಡಲಿಕ್ಕೆ ಅನುಮತಿಯನ್ನು ನೀಡಿ ಪ್ರತಿಭಟನೆ ಮಾಡಬೇಕನ್ನೋ ಅನುಮತಿ ನೀಡ್ತಾರೆ. ಇಲ್ಲಿ ಹೆದ್ದಾರಿ ರಿಪೇರಿ ಮಾಡಿ ಸರಿ ಮಾಡಿಕೊಳ್ಳಿ ಅಂತ ಹೇಳುವಂಥ ಒಂದು ಪ್ರತಿಭಟನೆ ಏನಿದೆ, ಅದು ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಲ್ಲಿ ಸಪ್ರೇಟ್ ಆದಂಥ ಒಂದು ಮೈದಾನದ ಸಣ್ಣ ಒಂದು ಮೈದಾನದ ರೀತಿಯಲ್ಲೇ ಇರುವಂಥ ಜಾಗದಲ್ಲಿ ಮಾಡಿದ್ದಾರೆ. ಆದರೆ ಈ ಸಂಘಟನೆ ರೋಡನ್ನು ಬ್ಲಾಕ್ ಮಾಡ್ತೇವೆ ಅಂತ ಹೇಳ್ಕೊಂಡು ಅನುಮತಿಯನ್ನು ಕೊಟ್ಟು ತಗೊಂಡಿದ್ದಾರೆ. ಅದು ಒಂದು ರೀತಿಯಲ್ಲಿ ಅಪರಾಧ. ಇಲ್ಲಿ ಏನು ಕಂಡು ಬರುತ್ತೆ ಅಂದರೆ, ಈ ನಮ್ಮ ಜಿಲ್ಲಾಡಳಿತ ಏನಿದೆ, ಈ ಜಿಲ್ಲಾಡಳಿತಕ್ಕೆ ಒಂದು ರೀತಿಯಲ್ಲಿ ಯಾರು ಸಾರ್ವಜನಿಕ ಇಶ್ಯೂವನ್ನು ಇಟ್ಕೊಂಡು ಸಾರ್ವಜನಿಕರ ಸಮಸ್ಯೆಯನ್ನು ಇಟ್ಕೊಂಡು ಬರ್ತಾರ ಅವರ ಒಂದು ಹಕ್ಕನ್ನು ಕಸಿಯುತ್ತಿದ್ದಾರೆ ಅನ್ನೋದೊಂದು ಗಮನಕ್ಕೆ ಬರುತ್ತೆ. ಎರಡನೇದಾಗಿ ಪೊಲೀಸರಿಗೆ ಕೂಡ ಯಾವ ರೀತಿ ನಮ್ಮ ಜಿಲ್ಲೆಯಲ್ಲಿ ಯಾವ ರೀತಿ ಸೈಕಾಲಜಿ ಇದೆ ಅಂದರೆ, ಮಾನಸಿಕತೆ, ಯಾರು ಜನಪರವಾದ ಕೆಲಸವನ್ನು ಪ್ರತಿಭಟಿಸ್ತಾರ, ಯಾರು ಜನರಿಗೆ ಸರ್ಕಾರವು ಜನರಿಗೆ ಸವಲತ್ತು ಮೂಲಭೂತ ಸೌಲ ಸವಲತ್ತನ್ನು ಕೊಡದ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತಾರ ಅವರಿಗೆ ಪ್ರತಿಭಟನೆಗೆ ಮಾಡಲಿಕ್ಕೆ ಅವಕಾಶ ಅವಕಾಶ ಕೊಡ್ತಾ ಇಲ್ಲ. ಯಾರು ಒಂದು ರೀತಿಯ ಧಾರ್ಮಿಕ ಹಿನ್ನೆಲೆಯಲ್ಲಿ ಅಥವಾ ಯಾ ಈ ದೇಶಕ್ಕೆ ಸಂಬಂಧಪಡದಂಥ ವಿಚಾರ ಏನಿದೆ, ಬಾಂಗ್ಲಾದೇಶದ ವಿಚಾರದಲ್ಲಿ ಆದಂಥ ಪ್ರತಿಭಟನೆ ಅವಕಾಶ ಕೊಡುವಂತ ನೋಡಿದಾಗ ಇಲ್ಲಿ ನಮಗೆ ಈ ಸರ್ಕಾರ ಪ್ರಜಾಪ್ರಭುತ್ವ ನೆಲೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಮುಖ್ಯವಾಗಿ ನಮ್ಮ ಪೊಲೀಸರು ಈ ಮೊನ್ನೆ ಏನೋ ಮುನೀರ್ ವಿರುದ್ಧ ಹಾಕಿದಂಥ ಏನು ಕೇಸಿದೆ, ಅದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ. ಇದನ್ನು ನಾವು ಕಾನೂನಲ್ಲಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಲಿಕ್ಕೆ ನಾವು ಇಚ್ಛಿಸ್ತೇವೆ.
ಪೊಲೀಸ್ ಕಮಿಷನರವರು ಕೈಗೊಂಡಂಥ ಒಂದು ನಿರ್ಧಾರ ಇವತ್ತು ಯಾವುದೇ ಪ್ರಗತಿಪರವಾದಂಥ ಸಾರ್ವಜನಿಕ ಹಿಸಾಕ್ತಿ ಹಿತಾಸಕ್ತಿಗೆ ಪೂರಕವಾದಂಥ ಒಂದು ಚಳುವಳಿಯನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಅದಕ್ಕೆ ಅನುಮತಿಯನ್ನು ನಿರಾಕರಿಸುವಂಥ ಒಂದು ಹೊಸ ಪದ್ಧತಿಯನ್ನು ಅವರು ಅನುಸರಿಸ್ತಾ ಇದ್ದಾರೆ. ಬಹುಶಃ ಈ ಜಿಲ್ಲೆಯ ಇತಿಹಾಸದಲ್ಲೇ ಬಹಳಷ್ಟು ಸುದೀರ್ಘವಾದಂಥ ಚಳುವಳಿ, ಧರಣಿ, ಸತ್ಯಾಗ್ರಹಗಳು, ಪ್ರತಿಭಟನೆಗಳು ನಡೆದಿವೆ. ಆಗಿನ ಸರ್ಕಾರಗಳಿರ್ಬೋದು ಅಥವಾ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಇರ್ಬೋದು, ಅದಕ್ಕೆ ಪೂರಕವಾದಂಥ ಎಲ್ಲ ಅನುಮತಿಯನ್ನು ನೀಡ್ತಾ ಬಂದಿದ್ದಾರೆ. ಆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಕೂಡ ಎಲ್ಲ ಸಂಘಟನೆಗಳ, ಪಕ್ಷಗಳ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ಪ್ರತಿಭಟನೆಗಳು ಸಹಿತವಾಗಿ ಒಂದು ನಡೆಸುವಂಥ ಜಿಲ್ಲಾ ಕೇಂದ್ರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ನಡೀತಾ ಇತ್ತು. ಯಾವತ್ತೂ ಕೂಡ ಅನುಮತಿ ನಿರಾಕರಣೆ ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಮಂಗಳೂರಿನ ಮಿದಿನೇ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಬೇಕನ್ನುವಂಥ ಒಂದು ನಿಯಮವನ್ನು, ಹೊಸ ನಿಯಮವನ್ನು ಜಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಆಯಾ ಠಾಣಾ ವ್ಯಾಪ್ತಿಯ ಒಂದು ಉಪನಿರೀಕ್ಷಕರುಗಳು ಅದನ್ನು ಎಲ್ಲ ಪರಿಶೀಲಿಸಿ ಕೊಡುವಂಥ ವ್ಯವಸ್ಥೆ ಕೂಡ ಇತ್ತು. ಆದರೆ ಈಗ ಎಲ್ಲ ಕಮಿಷನರೇಟ್ನ ಒಂದು ವ್ಯಾಪ್ತಿಯ ಕಾರ್ಯಕ್ರಮಗಳು ಅವರ ಮಿತಿಯ ಒಳಗೆ, ಆದೇಶದೊಳಗೆ ಕೊಡುವಂಥ ಒಂದು ಬದಲಾವಣೆಯನ್ನು ಇವತ್ತು ತಂದಿದ್ದಾರೆ. ಆದ್ದರಿಂದ ಇದು ಜನರ ಒಂದು ಏನು ಹೋರಾಟ ಅಥವಾ ಹಕ್ಕುಗಳ ಆ ಒಂದು ಪ್ರತಿಪಾದನೆ, ಅದನ್ನು ಹತ್ತಿಕ್ಕುವಂಥ ಅಥವಾ ನಿರ್ಬಂಧಿಸುವಂಥ ಒಂದು ಹೊಸ ಪದ್ಧತಿ ಅನ್ನುವಂಥದ್ದನ್ನು ಇವತ್ತು ಎಲ್ಲ ಸೇರಿರುವಂಥ ಸಂಘಟನೆಗಳ ಮುಖಂಡರು ಅದನ್ನು ಅಭಿಪ್ರಾಯಪಟ್ಟು ಇದನ್ನು ಬದಲಾವಣೆ ಮಾಡಬೇಕಾಗಿದೆ.
ಒಂದು ಜನಪರ ಹೋರಾಟಕ್ಕೆ ಒಂದು ಸಾರ್ವಜನಿಕರಿಗೆ ತೊಂದರೆ ಆದಾಗ ಅದಕ್ಕೆ ಒಂದು ಪ್ರತಿಭಟನೆ ಮಾಡುವಂಥ ಹಕ್ಕನ್ನು ನಾವು ಈ ಜಿಲ್ಲೆಯಲ್ಲಿ ಕಳ್ಕೊಂಡಿದ್ದೇವೆ. ಒಬ್ಬ ಅಧಿಕಾರಿ, ಕಮಿಷನರೇಟ್ ಯಾರೇ ಇರ್ಬೋದು, ಒಬ್ಬ ಕಮಿಷನರ್ ಆಗಿ ಈ ಜಿಲ್ಲೆಯಲ್ಲಿ ಒಂದು ಹೋರಾಟಕ್ಕೆ ಪರ್ಮಿಷನ್ ಕೊಡುವುದಿಲ್ಲ ಅಂತ ಹೇಳಿದರೆ ಅದನ್ನು ಅದು ಅರಾಜಕತೆಯ ಒಂದು ಭಾಗ ಅಂತ ಹೇಳ್ಬೋದು. ಒಬ್ಬ ಕಮಿಷನರ್ ಈ ರೀತಿಯ ವರ್ತನೆ ಮಾಡಬಾರದು. ಅವರು ಹೇಳ್ತಾ ಇದ್ದಾರೆ ಇಲ್ಲಿ ವೈಶಾಟಿಕೆ, ಮಟ್ಕ, ಬೇರೆ ಬೇರೆ ಏನೇನೋ ಇಲ್ಲಿ ನಡೀತಾ ಇದೆ, ಆದರೆ ಕಮಿಷನರ್ ಏನು ಅನ್ನ ತಿನ್ನುವುದು ಮಣ್ಣು ತಿನ್ನುವುದು ಅಂತ ನಾವು ಕೇಳಬೇಕಾಗ್ತದೆ. ಈ ಮನುಷ್ಯ ಈ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಾಳು ಮಾಡಲಿಕ್ಕೆ ಬರೋದು ಬೇಡ, ಇವರು ಹೋಗುದಿದ್ರೆ ಬೇರೆ ಕಡೆ ಹೋಗಲಿ ಈಗಲೇ. ನಾವು ಅದನ್ನು ನಾವು ಬೇಡ್ತೇವೆ. ಇದು ಇದು ಈ ಬಗ್ಗೆ ನಾವು ದೊಡ್ಡ ರೀತಿಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಮಿಷನರೇಟ್ಗೆ ನುಗ್ಗುವಂಥ ಕೆಲಸವನ್ನು ನಾವು ಎಲ್ಲ ಸಮಾನ ಮನಸ್ಕರ ಸಂಘಟನೆಗಳೆಲ್ಲ ಸೇರಿ ಈ ಒಂದು ಒಬ್ಬ ಒಬ್ಬ ಮುಖಂಡನಿಗೆ ಮಾಡಿದ ಅಪಮಾನವನ್ನು ಖಂಡಿತ ಸಹಿಸುವುದಿಲ್ಲ. ನಾವು ಎಲ್ಲರೂ ಒಟ್ಟು ಸೇರಿ ಇದಕ್ಕೆ ದೊಡ್ಡ ರೀತಿಯ ಒಂದು ಹೊಡೆತವನ್ನು ನಾವು ಖಂಡಿತ ಕೊಡ್ತೇವೆ.
ನಮ್ಮ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೈತ, ದಲಿತ, ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಜನರ ವಿಚಾರವಾಗಿ, ಕಾರ್ಮಿಕರ ವಿಚಾರವಾಗಿ, ರೈತರ ವಿಚಾರವಾಗಿ ನಿರಂತರವಾಗಿ ಚಳುವಳಿ ಮಾಡಿಕೊಂಡು ಬಂದವರು ನಾವು. ಆದರೆ ಇವತ್ತು ಈ ಜಿಲ್ಲೆಯಲ್ಲಿರುವ ಕಮಿಷನರ್ರವರು ಪದೇ ಪದೇ ಏನು ಆದೇಶಗಳನ್ನು ಹೊರಡಿಸುವಂಥದ್ದು ಅಥವಾ ಪರ್ಮಿಷನ್ ಕೊಡದೇ ಇರುವಂಥದ್ದು, ಇದು ಜನವಿರೋಧಿ ಆಗಿರುವುದರಿಂದ ಇಂಥ ಕಮಿಷನರನ್ನು ಈ ಜಿಲ್ಲೆಯಿಂದ ಕೂಡಲೇ ಓಡಿಸಬೇಕು. ಅದೇ ರೀತಿ ಇಲ್ಲಿ ಒಂದು ದಕ್ಷ ಅಧಿಕಾರಿಯನ್ನು ನೇಮಕ ಮಾಡಬೇಕು. ಅದೇ ರೀತಿ ಇಲ್ಲಿಯ ಚಳುವಳಿಗಳಿಗೆ, ಇಲ್ಲಿ ನಡೆಯುವಂಥ ಎಲ್ಲ ಚಳುವಳಿಗಳಿಗೆ ನಿರಂತರವಾಗಿ ನಮ್ಮ ಜೊತೆ ಏನು ಬೆಂಬಲವಾಗಿ ನಿಲ್ಲು ನಿಲ್ಲುವಂಥ ಅಧಿಕಾರಿಗಳನ್ನು ಇಲ್ಲಿ ನಿಯೋಜನೆ ಮಾಡಬೇಕು ಎನ್ನುವಂಥ ಹೇಳಿಕೆಯನ್ನು ಈ ಸಂದರ್ಭದಲ್ಲಿ ರೈತ ಸಂಘಟನೆ ಪರವಾಗಿ ನಾವು ಹೇಳಲಿಕ್ಕೆ ಬಯಸ್ತೇನೆ.
ಪ್ರಜಾಪ್ರಭುತ್ವದ ಇದರಲ್ಲಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವಾಗಿರಬೇಕು. ಪ್ರಜೆಗಳಿಗೋಸ್ಕರ ಇರುವಂಥ ಸರ್ಕಾರವನ್ನು, ಸರ್ಕಾರ ಅಂದರೆ ಯಾರು? ಜನರು. ಜನರು ಇದ್ದರೆ ಮಾತ್ರ ಸರ್ಕಾರ ಇರೋದು. ಸರ್ಕಾರವನ್ನು ಕಡೆಗಣಿಸುವಂಥ ಪ್ರತಿಭಟನೆ ಆಗಿಲ್ಲ ಇಲ್ಲಿ. ಶಾಂತಿಯುತವಾದ ಹೋರಾಟ ಯಾರು ಕೂಡ ಮಾಡ್ಬೋದು, ಅದು ಯಾವ ಜಾಗದಲ್ಲಿ ಕೂಡ ಮಾಡ್ಬೋದು. ಒಂದೇನೆಂದರೆ ಪರ್ಮಿಷನ್ ಇಲ್ಲದೆ, ಪರ್ಮಿಷನ್ ನಿಮ್ಮಲ್ಲಿ ಕೇಳಿದರೆ ಕೂಡ ನೀವು ಪರ್ಮಿಷನ್ ಕೊಡದೇ ಇರುವುದು ಅದು ನಿಮ್ಮದು ತಪ್ಪು ಒಂದು. ಮತ್ತೊಂದು ಏನಂದರೆ, ಯಾವ ರೀತಿಯ ಕಾರ್ಮಿಕರೇ ಇರಲಿ, ಅದು ಬಾಡ ಕಾರ್ಮಿಕರ ಅಥವಾ ಇನ್ನಿತರರ ಪ್ರತಿಭಟನೆಗೆ ನೀವು ಅಗ್ರವಾಲ್ ನಿಷೇಧಾಜ್ಞೆ ಮಾಡುವುದು ಮತ್ತು ಅವರ ಮೇಲೆ ದಾಳಿ ಮಾಡುವುದು ಅದು ನಮ್ಮ ಖಂಡನೀಯ. ಯಾಕಂದರೆ ಇಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರುವುದಾ ಅಲ್ಲ ಬಿ ಜೆ ಪಿ ಸರ್ಕಾರ ಇರುವುದಾ ಅಂತ ನನಗೆ ಒಂದು ಅನಿಸಿಕೆ. ಕಾಂಗ್ರೆಸ್ ಸರ್ಕಾರದ ಇದರಲ್ಲಿ ನಾವು ಪ್ರತಿಭಟನೆ ಮಾಡಬಾರ್ದಾ ಅಂತ ನಾವು ಸರ್ಕಾರದ ಹತ್ರ ಕೇಳಬೇಕಾಗ್ತದೆ. ಇಲ್ಲಿ ಇರುವುದು ಕಾಂಗ್ರೆಸ್ ಸರ್ಕಾರವ ಬಿ ಜೆ ಪಿ ಸರ್ಕಾರವ ಅಂತ ಸಂಶಯ ಆಗ್ತಾಯಿದೆ. ನೋಡಿ, ದಂಧೆಕೋರರು ಎಲ್ಲ ಕಡೆಯಲ್ಲಿದ್ದಾರೆ. ಜೂಜು ಹೋರಾಟ ಆಗ್ತಾಯಿದೆ, ಮಣ್ಣಿನ ವ್ಯಾಪಾರ ಆಗ್ತದೆ, ಮತ್ತು ವೇಷವಾಟಿಕೆ ಆಗ್ತದೆ, ಮತ್ತು ಪಬ್ ನಂತ ಇದರ ಇದರಲ್ಲಿ ಆಗ್ತದೆ. ಅದನ್ನು ನಿಲ್ಲಿಸಿ. ಅಗ್ರವಾಳಿಗೆ ನಾವು ಸೂಚನೆ ಕೊಡ್ತಾ ಇದ್ದೇವೆ ಮಹಿಳೆಯರಾಗಿ. ಮತ್ತು ಎಷ್ಟೋ ಮಹಿಳೆಯರನ್ನು ಕಿರುಕುಳ ಕೊಡ್ತಾ ಇದ್ದಾರೆ, ಇಲ್ಲಿ ಅತ್ಯಾಚಾರ ಮಾಡ್ತಾ ಇದ್ದಾರೆ. ನೀವೆಲ್ಲಿದ್ದೀರಿ, ಏನು ಮಾಡ್ತಾ ಇದ್ರಿ? ನಿಮ್ಮನ್ನು ನಾವು ನೇಮಕ ಮಾಡಿದ್ದು ಯಾಕೆ? ಬಡವರ ಮೇಲೆ ದಾಳಿ ಮಾಡಲಿಕ್ಕಾ? ಬಡವರ ಶಾಂತಿಯುತ ಹೋರಾಟಕ್ಕೆ ನೀವು ಭಂಗ ಮಾಡ್ತಾ ಇದ್ದೀರಾ. ಪ್ರತಿಭಟನೆ ಅದು ಹಕ್ಕು, ಎಲ್ಲರ ಹಕ್ಕು, ಅದನ್ನು ಕೇಳಬೇಕಾಗ್ತದೆ ನಾವು ನಿಮ್ಮ ಮೇಲೆ. ದಯವಿಟ್ಟು ನಿಮ್ಗೆ ಹತ್ರ ನಾವು ಹೇಳುವುದೇನೆಂದರೆ, ಅಗ್ರವಾಲರೇ, ತೊಲಗಿ ನೀವು ಇಲ್ಲಿಂದ. ನೀವು ನಮ್ಮಂಥವರು ನಮ್ಮ ಸರ್ಕಾರಕ್ಕೆ ಬೇಡವೇ ಬೇಡ, ನೀವು ಇಲ್ಲಿಂದ ಹೋಗುವುದೇ ಒಳ್ಳೆಯದು ಅಂತ ನಮ್ಮದೊಂದು ಆಜ್ಞೆ. ಖಂಡನೆ ಮಾಡ್ತಾ ಇದ್ದೇವೆ ನಿಮ್ಮನ್ನು.
ಈ ಒಂದು ಪ್ರತಿಭಟನೆಯಲ್ಲಿ ಅವರು ಮುನೀರ್ ಕಾಟಿಪಳ್ಳ ಅವರಿಗೆ ಎಫ್ ಐ ಆರ್ ಹಾಕಿದ್ದು, ಇದು ನಾವೆಲ್ಲರೂ ನಮ್ಮ ಇಡೀ ಕರ್ನಾಟಕ ದಲಿತ ಸಂಘ ಸಮಿತಿಯ ಮಹಿಳಾ ಸಂಘಟನೆಯವರು ಆಗಲೇ ಎಲ್ಲರೂ ನಾವು ಇದರ ಬಗ್ಗೆ ವಿರೋಧವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಾವು ಇನ್ನು ಮುಂದೆ ಬರುವಂಥ ಒಂದು ಕಮಿಷನರ್ನ ವಿರೋಧವಾದಂಥ ಒಂದು ಪ್ರತಿಭಟನೆ ಆಗಲಿ ಅಥವಾ ಒಂದು ಮನವಿ ಕೊಡಲಿಕ್ಕೆ ನಾವೆಲ್ಲರೂ ಅಂಥ ಕ ಕಮಿಷನರ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರಬಾರ್ದು, ಅವರಿಗೆ ಅರ್ಹತೆ ಇಲ್ಲ. ಈ ಜಿಲ್ಲೆಯ ಜನರ ಸಾರ್ವಜನಿಕರ ನೋವನ್ನು ತಿಳಿಯುವಂಥ, ಅದನ್ನು ಅರಿತುಕೊಳ್ಳುವಂಥ ಶಕ್ತಿ ಅವರಿಗಿಲ್ಲದ್ರೆ ಅಂಥ ಇದು ಕಮಿಷನರ್ ನಮಗೆ ಅಗತ್ಯ ಇಲ್ಲ ಅಂತ ಹೇಳಿ ಅವರನ್ನು ಕೂಡಲೇ ಈ ಜಿಲ್ಲೆಯಿಂದ ಅವರನ್ನು ವರ್ಗಾವಣೆ ಮಾಡಿ ನಮ್ಮ ಜಿಲ್ಲೆಗೆ ಸೂಕ್ತವಾದಂಥ ಒಂದು ಜನರ ನೋವು, ಜನರಿಗೆ ಹಾಗೂ ಅನ್ಯಾಯದ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಕಮಿಷನರ್ನನ್ನು ನಮಗೆ ಕೊ ಈ ಜಿಲ್ಲೆಗೆ ಮಾಡಬೇಕೇಳಿ ನಾವು ಸಿದ್ದರಾಮಯ್ಯನ ಸರ್ ಸಿದ್ದರಾಮಯ್ಯ ಸರಲ್ಲಿ ಹಾಗೂ ಪರಮೇಶ್ವರರಲ್ಲಿ ಅವರಲ್ಲಿ ಸಹ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇವೆ.
ಟೆಂಟ್ ಏನೂ ಹಾಕದೆ, ಮೈಕ್ ಯೂಸ್ ಮಾಡದೆ ನಮ್ಮ ನಮ್ಮ ಈ ಜನಪರವಾದ ಈ ನಾವು ಏನು ಬೇಡಿಕೆ ಹೇಳಿದ ಅದಕ್ಕೆ ಅವರು ಬೇಡಿಕೆಗಳನ್ನು ಮಂಡಿಸದಾಗೆ ಅವರು ನೋಡ್ಕೋತಾ ಇದ್ದಾರೆ. ಆದರೆ ಇದು ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಇರ್ತಕ್ಕಂತಹ ನಮ್ಮ ಏನು ನಮಗೆ ಹಕ್ಕುಗಳು ಅದನ್ನು ನಾವು ಮಾಡದಂತೆ ತಡೀತಿರುವಂಥದ್ದು ಅದು ಸಂವಿಧಾನ ವಿರೋಧಿ.
ಅನ್ನು ಖಂಡಿಸ್ತದೆ. ಯಾಕಂತ ಹೇಳಿದರೆ ನಮ್ಮ ಜಿಲ್ಲೆಯ ಒಂದು ಏನು ಇಡೀ ನಮಗೆ ಏನು ಹಕ್ಕುಗಳು ಕೇಳಬೇಕಾದ್ರೆ ನಾವು ಹೋರಾಟ ಮಾಡಿ ನಾವು ತ ಪಡ್ಕೊಂಡದ್ದು. ಏನೋ ಎಲ್ಲಿ ಮಹಿಳಾ ದೌರ್ಜನ್ಯ ಇನ್ನಿತರ ಏನೋ ಬೇಡಿಕೆಗಳು, ಇನ್ನು ಜನಸಾಮಾನ್ಯರ ಕಾರ್ಮಿಕ ಬೇಡಿಕೆಗಳು ಈಡೇರಬೇಕಂತ ಹೇಳಿದರೆ ಅದಕ್ಕೆ ಪ್ರತಿಭಟನೆ ಮಾಡಿ ಹೋರಾಟ ಮಾಡಿ ಮನವಿ ಕೊಟ್ಟು ಅದೇ ಎಲ್ಲ ಇತ್ಯರ್ಥ ಆಗುವುದಲ್ಲದೆ ಬರೀ ಇವರ ಪರ್ಮಿಷನ್ಗೆ ಕಾಯ್ದುಕೊಂಡು ಕೂತರೆ ಅದು ಆಗುವುದಿಲ್ಲ. ಅಂಥ ಒಂದು ಪೊಲೀಸ್ ಅಧಿಕಾರಿ ನಮಗೆ ನಮ್ಮ ಜಿಲ್ಲೆಗೆ ಈ ಜಿಲ್ಲೆಯಲ್ಲಿ ಇರಬಾರ್ದು, ಅವರನ್ನು ವರ್ಗಾವಣೆ ಮಾಡಬೇಕಂತ ನಾವು ಕೂಡ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.